ಕೋಲಾರ:ಇನ್ನೂ ಒಂದು ವರ್ಷ ಸಿದ್ದರಾಮಯ್ಯ ಸಿಎಂ ಸ್ಥಾನಕ್ಕೆ ಯಾವುದೇ ಕಂಟಕ ಇಲ್ಲ. 2025ರ ಆಗಸ್ಟ್ನಲ್ಲಿ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಯಬಹುದು. ಕೋಲಾರದಲ್ಲಿ ಬಾರ್ಕೂರು ಸಂಸ್ಥಾನ ಮಠದ ಸಂತೋಷ್ ಗುರೂಜಿ ಹೇಳಿಕೆ. ಮುಂದಿನ ವರ್ಷ ಸಿದ್ದರಾಮಯ್ಯ ಅವರ ಸಿಎಂ ಸ್ಥಾನಕ್ಕೆ ಕಂಟಕವಿದೆ. 2025ರ ಆಗಸ್ಟ್ನಲ್ಲಿ ಸಿಎಂ ಸಿದ್ದರಾಮಯ್ಯ ಅಧಿಕಾರದಿಂದ ಇಳಿಯುವುದು ಖಚಿತ. ಆದರೆ ಕಾಂಗ್ರೆಸ್ನಲ್ಲಿ ಡಿಕೆ ಶಿವಕುಮಾರ್ ಅವರಿಗೆ ಸಿಎಂ ಸ್ಥಾನಕ್ಕೆ ಏರುವ ಅವಕಾಶ ಕಡಿಮೆ ಇದೆ. ಸಿದ್ದರಾಮಯ್ಯ ಅಲ್ಲದೆ ದೇಶದ ಪ್ರಧಾನಿ ನರೇಂದ್ರ ಮೋದಿ ಕೂಡ ಮುಂದಿನ ವರ್ಷ ಆಗಸ್ಟ್ನಲ್ಲಿ ಅಧಿಕಾರದಿಂದ ಕೆಳಗಿಳಿಯಲಿದ್ದಾರೆ. ಮೋದಿ ಅವರಿಗೆ ಆರೋಗ್ಯ ಸಮಸ್ಯೆ ಕಾಡಲಿದೆ. ಮೂಡ ಹಗರಣ ಸುಮ್ಮನೆ ವಿರೋಧ ಪಕ್ಷಗಳು ಮಾಡ್ತಿರುವ ಆರೋಪ. ಸಿದ್ದರಾಮಯ್ಯ ಅವರು ಪ್ರಾಮಾಣಿಕರಾಗಿದ್ದಾರೆ. ಮೂಡ ಹಗರಣದಲ್ಲಿ ಸಿಎಂ ಅವರದ್ದು ಯಾವುದೇ ಪಾತ್ರವಿಲ್ಲ. ಹಿಂದುಳಿದ ವರ್ಗಗಳ ಸ್ವಾಮೀಜಿಗಳು ಅವರ ಪರ ಇದ್ದೇವೆ. ಹಿಂದುಳಿದ ವರ್ಗಗಳು ಮಾತ್ರ ಅಲ್ಲ, ಎಲ್ಲ ಸಮುದಾಯ ಕೂಡ ಸಿಎಂ ಪರ ನಿಲ್ಲಬೇಕು.
ಕೇವಲ ಮೂಡದ ಸೈಟ್ ಹೋಯಿತು ಅನ್ನುವಂತಹ ಹೊಟ್ಟೆಯವರಿಗೆ ಇವ್ರು ಯಾರೂ ಮಾತಾಡ್ತಾ ಇಲ್ಲ. ಅದು BJP ಆಗಿರಲಿ, JDS ಆಗಿರಲಿ. ಅಲ್ಲಿ ಉದ್ದೇಶ ಏನಂತಂದರೆ ಈ ಸರ್ಕಾರನ, ಅದರೊಳಗೂ ಸಿದ್ದರಾಮಯ್ಯವರ ಸರ್ಕಾರವನ್ನು ಉರುಳಿಸ್ಬೇಕು ಅನ್ನೋದು ಒಂದೇ ಉದ್ದೇಶ ಬಿಟ್ಟರೆ ಮೂಡದ ಸೈಟ್ ಹೋಯಿತು ಅಂತ ಯಾರಿಗೂ ಬೇಜಾರಿಲ್ಲ. ಅಲ್ಲಿ ಬೇಸರ ಆಗಬೇಕಾದ ವಿಷಯ ಏನಿಲ್ಲ. ಪಾರ್ವತಮ್ಮನವರಿಗೆ ಜಮೀನು ಬದಲಿಗೆ ಸೈಟನ್ನು ಕೊಟ್ಟಿರೋದಷ್ಟೇ. ಅದನ್ನು ಬೇರೆ ಥರದಲ್ಲಿ ಹೈಲೈಟ್ ಮಾಡುವಂಥದ್ದು ನಾವು ನೋಡಿದ್ದೇವೆ. ಬಂದಿರತಕ್ಕಂಥ ಮುಖ್ಯಮಂತ್ರಿಗಳು ಹಿಂದೆ ಎಷ್ಟು ಹಗರಣ ಮಾಡಿದ್ದಾರೆ, ಎಷ್ಟು ದುಡ್ಡು ಮಾಡಿದ್ದಾರೆ, ಯಾವ ರಾಜಕಾರಣಿಗಳು ಏನೂ ಇಲ್ಲದೆ ಇವತ್ತು ಸಾವಿರಾರು ಕೋಟಿ ಹೆಂಗೆ ಎಲ್ಲಿಂದ ಬಂತು? ಇಂಥದ್ದು ಇವರುಗಳು ಸಭೆ ಮಾಡ್ತಾರೆ ಅಂದರೆ ಭೂತದ ಬಾಯಿನಲ್ಲಿ ಭಗವದ್ಗೀತೆ ಕೇಳಲಿಕ್ಕೆ ಇಡೀ ಕರ್ನಾಟಕದವರು ಏನು ದಡ್ರಲ್ಲ. ಹಾಗಾಗಿ ಸಿದ್ದರಾಮಯ್ಯವರು ಏನು ಸರ್ಕಾರ ಮಾಡ್ಕೊಂಡು ಬಂದಿದ್ದಾರೆ, ಮಾಡ್ಕೊಂಡು ಬರಲಿ. ಅವರಿಗೆ ಒಂದು ಒಳ್ಳೆ ರೀತಿಯಲ್ಲಿ ಸಪೋರ್ಟನ್ನು ಮಾಡ್ತಕ್ಕಂಥದ್ದು ನಾವು ಸೂಕ್ತವಾಗಿ ಮಾಡ್ತೀವಿ.
ಸರ್, ಯಾವುದೇ ಪಕ್ಷ
ಇದು ಈಗ ಕಾಂಗ್ರೆಸ್ನಲ್ಲಿ ಅವ್ರಿಗೆ ಇದು DKಶಿ ಒಬ್ಬರಿಗೆ ಅಂತಲ್ಲ, ಮುಖ್ಯಮಂತ್ರಿ ಆಕಾಂಕ್ಷಿಗಳು ಬೇಕಾದಷ್ಟು ಜನ ಇದ್ದಾರೆ. ಯಾರಿಗಾದರೂ ಮುಖ್ಯಮಂತ್ರಿ ಆಗಬೇಕು ಅನ್ನೋದು ಇದ್ದೇ ಇದೆ. ಆದರೆ DKಶಿ ಅವರು ಓಪನ್ ಆಗಿ ಹೇಳ್ಕೊಂಡಿದ್ದಾರೆ. ಬಟ್ ಈ ಸದ್ಯದಲ್ಲಿ ಈ ಭವಿಷ್ಯತ್ತನ್ನು ಹೇಳೋದಾದರೆ ಮುಂದಿನ ವರ್ಷ ಜುಲೈ ಮತ್ತು ಆಗಸ್ಟ್ 25ನೇ ಇಸ್ವಿಯಲ್ಲಿ ಕಡಾಖಂಡಿತವಾಗಿ ಇವರಿಗೆ ಈ CM ಸ್ಥಾನಕ್ಕೆ ಕಂಟಕ ಇದೆ. ಯಾರಿಗೆ? ಸಿದ್ದರಾಮಯ್ಯ ಅವರಿಗೆ. ಅಲ್ಲಿವರೆಗೆ ಯಾವುದೇ ಕಾರಣಕ್ಕೂ ಅವ್ರನ್ನ ಇಳಿಸೋದಕ್ಕೆ ಯಾರಿಗೂ ಸಾಧ್ಯ ಇಲ್ಲ. 25ನೇ ಇಸ್ವಿ, 2025ನೇ ಇಸ್ವಿ ಜುಲೈ ಮತ್ತು ಆಗಸ್ಟ್ ನಡುವೆ ಖಂಡಿತವಾಗಿ ಅವರಿಗೆ ಆರೋಗ್ಯ ಅಥವಾ ಈ ಲೌಕಿಕದಿಂದ ಅಂದರೆ ಈ CM ಸ್ಥಾನದಿಂದ ಇಳಿಯುವಂಥ ಪ್ರಸಂಗಗಳು ಜಾಸ್ತಿ ಇದೆ. ಅವರು ಅದಕ್ಕೆ ಪರಿಹಾರ ಮಾಡ್ಕೊಳ್ಳೋವಂಥ ಮುಖ್ಯಮಂತ್ರಿಗಳು ಅಲ್ಲ. ಅವರು ಪೂಜೆ ಪುನಸ್ಕಾರಗಳನ್ನೆಲ್ಲ ಮಾಡ್ಕೊಂಡು ಹೋಗುವಂಥವ್ರು ಅಲ್ಲ. ಇವರಿಗೂ ಇದೆ, ದೇಶದ ಪ್ರಧಾನಿಯವರಿಗೂ ಸಹ ಇದೆ. ಅದರೊಳಗೂ ಇಬ್ಬರದು ವೃಶ್ಚಿಕ ರಾಶಿ, ಇಬ್ಬರದು ಸಹ ವೃಶ್ಚಿಕ ರಾಶಿನೇ. ಗುರು ಸಂಪೂರ್ಣವಾಗಿ ಇವರಿಂದ ಬಲಹೀನನಾಗಿ ಹೊರಟೋಗ್ತಾನೆ. ಆ ಸಂದರ್ಭದಲ್ಲಿ ಬಿಡಲೇಬೇಕಾದಂಥ ಪ್ರಸಂಗ ಬಂದೇ ಬರುತ್ತೆ. ಅಲ್ಲಿವರೆಗೆ ಇವರು ಯಾರೇ ಎಷ್ಟೇ ಪ್ರೆಷರ್ ತಂದರೂ ಸಿದ್ದರಾಮಯ್ಯ ಇಳಿಯೋದಿಲ್ಲ, ಇಳಿಯುವಂಥ ಪ್ರಸಂಗವೂ ಬರೋದಿಲ್ಲ.
ಹಾಗಾದರೆ DK Shivakumar 2
Shivakumar ಅವರಿಗೆ ಮುಖ್ಯಮಂತ್ರಿ ಆಗ್ತಾರೆ ಅಂತೇಳಿ ನಾನು ಹೇಳಲಿಲ್ಲ.
ಅಲ್ಲ, ಎರಡು ಕಾಂಗ್ರೆಸ್ 2 ವರ್ಷ 2 ವರ್ಷ.
2.5 25ನೇ ಇಸ್ವಿಗೆ ಸಿದ್ದರಾಮಯ್ಯ ಅವರಿಗೆ ಆ ಕಂಟಕ ಇದೆಯೇ ಹೊರತು DKಶಿಗೆ ಭಾಗ್ಯ ಇದೆ ಅಂತ ನಾನು ಹೇಳಲ್ಲ.
ಅದು 2 ವರ್ಷ ಮುಗಿಯುತ್ತೆ ಅವರು.
ಅರ್ಥ ಆಯ್ತಲ್ಲ? DKಶಿ ಅವರು ಮುಖ್ಯಮಂತ್ರಿ ಆಗ್ಬೋದು ಅಂತ ನಾನು ಹೇಳ್ತಾ ಇಲ್ಲ. ಅವರಿಗೂ ಸಹ ಮುಖ್ಯಮಂತ್ರಿ ಆಗಲಿಕ್ಕೆ ಇವರ 4 ಪಟ್ಟು ತೊಡಕುಗಳಿವೆ. ಬಹುಪಾಲು ಅವರು ಮುಖ್ಯಮಂತ್ರಿ 25ನೇ ಇಸ್ವಿಗೆ ಆಗೋದಿಲ್ಲ, ಯಾರು? DKಶಿ ಅವರು. ಆದರೆ ಸಿದ್ದರಾಮಯ್ಯವರಿಗೆ ಕಂಟಕ ಇರೋದು ಸತ್ಯ. ಅದೇ ಥರದಲ್ಲಿ ದೇಶದ ಪ್ರಧಾನಿಯವರಿಗೂ ಸಹ ಇದೇ ಆಗಸ್ಟ್ನಲ್ಲಿ ಅವರ ಪ್ರಧಾನಿ ಸ್ಥಾನದಿಂದ ಅಥವಾ ಅವರ ಆರೋಗ್ಯದಲ್ಲಿ ಬಹಳ ದೊಡ್ಡ ಏರುಪೇರಾಗ್ತಕ್ಕಂಥ ಸಾಧ್ಯತೆಗಳಿದೆ. ಆದ್ದರಿಂದ ಪ್ರಧಾನಿ ಸ್ಥಾನದಿಂದಲೂ ಅವರು ಇಳಿಬೋದು.
ಬರಬೇಕು ಅಂತ ಮೊನ್ನೆ ಆ ಕಡೆ ಯಾವುದು ಮೊನ್ನೆ ಇದಕ್ಕೂ ಅಷ್ಟೇ ಎಲ್ಲರೂ ಹತ್ರ. ನಮ್ಮ ಮನೆಯ ಸಂತೋಷ್ ಗುರೂಜಿ ಬೇಲೂರಿಯವರ ನಗರದ ಕಡದ ನಮ್ಮ ಮೂವತ್ತ ಮನೆಗೆ ಸೋಮವಾರ ಬೆಳಗ್ಗೆ 11 ಗಂಟೆ ಗುರೂಜಿಯವರನ್ನು ಪೂರ್ಣ ಕುಂಭ ಬರಮಾಡಿ. ಸತ್ಯ ಕೇಳಿ, ಎಷ್ಟು ಜನಕ್ಕೆ ಯಾರಿಗಾನ ಫೋನ್ ಹಾಕಿದ್ದೀನಿ ಅರುಣಮ್ಮ ಬಿಟ್ಟರೆ ಯಾರು ಫೋನ್.
ಅದು ಖುಷಿಯಾಗಿದೆ.
ಹೌದು ಗುರೂಜಿ, ಚಲಪತಿ ಅಣ್ಣವ್ರ ಮಾತಿಗೆ ಗೌರವ, ತಾವು ಬರ್ತಾ ಇದ್ದೀರಾ ಅಂತ ತಮ್ಮನ್ನು ನೋಡೋದೊಂದು ಭಾಗ್ಯ.
ಹೇಳ್ದೆ, ಅದನ್ನೇ ಹೇಳಿದೆ ನಾನು.
ಹೇಳಿ.
ಹೌದು ಗುರೂಜಿ.
ತುಂಬ ಖುಷಿಯಾಗಿದೆ.
ಪ್ರತಿಯೊಂದಕ್ಕೂ ಏನೇ ಒಂದು ಕಾರ್ಯಕ್ರಮ ಆಗ್ಬೋದು, ಒಂದು ಕಷ್ಟ ಸುಖಗಳಲ್ಲೆಲ್ಲ ಹೆಣ್ಮಕ್ಳಿಗೂ ಭಾಗಿಯಾಗೋದು ಓಂ ಶಕ್ತಿ ಚಲಪತಿ ಅಣ್ಣವರು. ಯಾರಿಗೆ ಒಂದು ಕಷ್ಟ ಬರಲಿ, ಒಂದು ಪೊಲೀಸ ಕಾರ್ಯಕ್ರಮ ಏನಾದರೂ ಮೊದಲು ಓಂ ಶಕ್ತಿ ಚಲಪತಿ ಅಣ್ಣವ್ರ ಮನೆ ಬಾಗಿಲು ತಲುಪಿರ್ತಾರೆ ಇಲ್ಲಿರೋ ಎಲ್ಲ ಹೆಣ್ಣು ಮಕ್ಕಳು.
ಇಲ್ಲಿ ಭಾಳ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಇಷ್ಟು ಹೆಣ್ಮಕ್ಳು ಒಟ್ಟಾಗ್ತಾರಲ್ಲ,
ಹೌದು ಗುರೂಜಿ.
ಅದು ನವರಾತ್ರಿ ದಿವಸ ನೀವು ಇಡೋದಿದೆಯಲ್ಲ, ಭಾಳ ಒಳ್ಳೆ.
ಹಾಂ ಹಾಂ
ಅವತ್ತು ಕುಂಬಳಕಾಯಿ ಹೊಡಿತಾರೆ, ನಿಂಬೆಹಣ್ಣನ್ನೆಲ್ಲ ಪೂಜೆ ಮಾಡ್ತಾರೆ.
ಹಾಂ
ಯಾವುದು ಆಯುಧ ಪೂಜೆಗೆ ನಿಂಬೆಹಣ್ಣು ಯಾಕೆ ಮಾಡಬೇಕು?
ಹೌದು, ಆಯ್ತು ಸರ್.
ಕಿತ್ಲೆಹಣ್ಣು ಮಾಡಿದ್ರೆ ಏನಾಗುತ್ತೆ? ಅದು ಗೊತ್ತಾಗುವಂಥದ್ದು ಆಗ್ತದೆ. ಅಂತ ಒಂದು ಅಂಥದ್ದು ನಿಮಗೆ 1 ಗಂಟೆ ನಿಮ್ಮ ಪ್ರಶ್ನೆಗಳಿಗೆ ನಾವು ಉತ್ತರ ಕೊಡೋದು ಅಂತ ಹಂಗೆ ಕ್ವಶನ್ ಕೇಳಿದ್ರೆ ಎಲ್ಲ ನಿಂತು ನಿಂತು ಗಲಾಟೆ ಮಾಡ್ತಿರ್ತಾರೆ.
ಸರಿ ಸರಿ. ಹಾಂ.
ಇಲ್ಲ,
ಲಕ್ಷ್ಮಣ ಇಲ್ಲ ಅದು.
ಇಲ್ಲ, ತೋರಿಸ್ಬೋದು.
ಇಲ್ಲಿ ರೂಮಲ್ಲಿ ಇದೆ, ರೂಮಲ್ಲಿ.
ತಗೋಬಾರ ಸ್ವಾಮಿ, ತಗೋಬ.
ಯಾರು ಹಿಡೀರಮ್ಮ, ಕೊಟ್ಟಿದ್ದು ನಾವಾಗ. ಇಲ್ಲ. ಹೇಳಿ, ನಂಗೆ ಯಾರಿಗೆ ಗೊತ್ತಿಲ್ಲ.
ಬಮ್ಮ.
ಆಮೇಲೆ ಸಿಕ್ತು ಅಂದ್ರೆ ಆಯ್ತು.
ಸರ್, ಒಂದು ಫೋಟೋ.
ಹಿಡ್ಕೊಳ್ಳಿ ಸ್ವಾಮಿ, ಒಂದು 50 ಏನ.